Hi hello welcome back to Vidhya Shree's vlog. Yes, ನಾವು ಊರಲ್ಲೇ ಇದ್ದೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲೇ ಇರ್ತೀವಿ, ಇನ್ನೂ ಒಂದು one month or two months ಇಲ್ಲೇ ಇರ್ತೀವಿ. ಸೊ ಹಾಗಾಗಿ ಇಲ್ಲಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇದಾಗಿರುತ್ತೆ ದಿ ದೀಪಾವಳಿ ಅಂತ ಇದ್ದೀನಿ ನೋಡಿ, ಯುಗಾದಿ ಹಬ್ಬದ ಲಾಗ್ ಆಗಿರುತ್ತೆ. ನಿಮಗೆಲ್ಲ ಟೈಟಲಲ್ಲಿ ನೋಡಿರೋ ಹಾಗೇ ನಾವು ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡಿಲ್ಲ. ಸೊ ಏನಕ್ಕೆ ಅಂತ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ಸೊ ಯುಗಾದಿ ಹಬ್ಬದ ಒಂದು ಸ್ವಲ್ಪ ಪ್ರಿಪರೇಷನ್ಸ್ ಮಾಡ್ಕೊಂಡಿದ್ದೀವಿ. ಸೊ ಅದನ್ನೆಲ್ಲ ಫಸ್ಟ್ ನೋಡ್ಕೊಂಡು ಬನ್ನಿ, ಆಮೇಲೆ ಎಲ್ಲ ಹೇಳ್ತೀನಿ. ಸೊ ಈಗ ಫಸ್ಟು ಎಲ್ಲ ರೆಡಿಯಾಗಿ ಫ್ರೆಶಪ್ ಆಗಿ ಸಿಂಪಲ್ ಒಂದು ಕುರ್ತಾ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಜಸ್ಟ್ ಮನೆಯಲ್ಲೇ ಸುಮ್ಮನೆ ರೆಡಿ ಆಗಿದ್ದೀನಿ, ಏನು ಪೂಜೆ ಇಲ್ಲ, ಏನು ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ರೆಡಿ ಆಗಿದ್ದೀನಿ. ಆ್ಯಂಡ್ ಚಂದು ಅವ್ರು ಕೂಡ ಊರಿಗೆ ಹೋದರು, because ಅಲ್ಲಿ ನಾಗರು ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಅವ್ರು ಅಟೆಂಡ್ ಮಾಡೋದಕ್ಕೆ ಅಂತ ನಾಗರಿಗೆ ಅಂತ ಹೋದರು. ನಾನು ಹೋಗೋ ಹಾಗಿರಲಿಲ್ಲ. ಸೊ ಅದಕ್ಕೆ ನಾನು ಇಲ್ಲೇ ಇದ್ದೀನಿ, ಅವ್ರು ಮಾತ್ರ ಹೋಗಿದ್ದಾರೆ. ಸೊ ಎಸ್, ಇಂದಿನ ದಿನದ ಪ್ರಿಪ್ರೇಷನ್ಸು, ಯುಗಾದಿ ಹಬ್ಬಕ್ಕೆ ಏನೇನು ಮಾಡಿದ್ವಿ, ಯಾಕೆ ಯುಗಾದಿ ಹಬ್ಬನ ಆಚರಣೆ ಮಾಡಿಲ್ಲ ಅಂತ ಈಗ ಲಾಗಲ್ಲಿ ನೋಡ್ಕೊಂಡು ಬನ್ನಿ. ಮತ್ತೆ ಭೇಟಿ ಆಗ್ತೀನಿ. ಹಬ್ಬದ ಪ್ರಿಪ್ರೇಷನ್ ಏನೋ ಒಂಚೂರು ಹೆಲ್ಪ್ ಮಾಡ್ತೀನಿ ಅಂತ ಬಂದವರಪ್ಪ ಅಷ್ಟೇ. ಕೊಬ್ಬರಿ ತುರ್ಕೊಟ್ಟು ಬೆಲ್ಲ ಚಚ್ಕೊಡೋದಕ್ಕೆ ಬಿಟ್ಟರೆ ಇನ್ನೇನಿಲ್ಲ. ನೀರು ಕಾಯೋಕೆ ಇಟ್ಟಿದ್ದೀನಿ, ಒಬ್ಬಟ್ಟು ಆಗಬೇಕಲ್ವ. ಬೇಳೆ ಬೇಯ್ತಾ ಇದೆ. ಓಹ್, ಬಿಸಿ ಆಗೋಗ್ಬಿಟ್ಟೈತೆ ಇದು. ಸೊ ನೋಡಿ, ಆಲ್ಮೋಸ್ಟ್ ಬೇಯ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೆ. ನಾನು ಫಸ್ಟ್ ಟೈಮ್ ನಾನು ಇಲ್ಲಿ ಒಬ್ಬಟ್ಟು ಮಾಡ್ತಾ ಇರೋದು, ಅಂದರೆ ನಮ್ಮ ಅಮ್ಮನ ಮನೆಯಲ್ಲಿ. ಯಾವಾಗಲೂ ನಾವು ಬರೋಷ್ಟೊತ್ತಿಗೆ ಮಾಡಿಟ್ಬಿಟ್ಟಿರ್ತಿದ್ರು, ಇಲ್ಲ ಅಂದರೆ ಅವರೇ ಮಾಡ್ಕೋತಿದ್ರು. ಬಟ್ ಈ ಸಲ ನಾನು ಕೂಡ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಜಾಯ್ನ್ ಆಗಿದ್ದೀನಿ. ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೆ ನಮ್ಮ. ಆ್ಯಂಡ್ ಬೆಲ್ಲ ಮತ್ತು ಕೊಬ್ಬರಿ, ಏಲಕ್ಕಿ, ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ. ಮಮ್ಮಿಯವ್ರು ಏನೋ ಸ್ವಲ್ಪ ಸಕ್ಕರೆ ಹಾಕ್ಕೋತಾರಂತೆ, ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಕಾಂಬಿನೇಷನ್ನು.
ಕೆ ಜಿ ಕಡಲೆಬೇಳೆನೂ ಹಪ್ಳ ಒಂದು ಪ್ಯಾಕೆಟ.
ಬಿಸಿ ಬಿಸಿ ಎಲ್ಲ ಆರೋಷ್ಟೊತ್ತಿಗೆ ಹೂರ್ಣ ಮಾಡ್ಕೊಳೋದಕ್ಕೆ ಇನ್ನೂ ಟೈಮ್ ಇತ್ತು. ಸೊ ಹಾಗಾಗಿ ಮೈದಾ ಕಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಚಿರೋಟಿ ರವೆ ಕೂಡ ಹಾಕ್ತೀನಿ. ಅಂದರೆ ಎರಡು ಗ್ಲಾಸ್ ಮೈದಾ ಹಾಕಿ ಎರಡು ಗ್ಲಾಸ್ ಚಿರೋ ಚಿರೋಟಿ ರವೆ ಕೂಡ ಹಾಕ್ತೀನಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಸ್ಮೂತಾಗಿ ಬರುತ್ತೆ. ಸೊ ಒಂದು ಸ್ವಲ್ಪ ಅರಿಶಿನ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತೀನಿ ಒಂದು ಅದಕ್ಕೆ. ಆ್ಯಂಡ್ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು. ಬಿಫೋರ್ the day ನೈಟೇ ನಾವು ಕಲಸಿಡೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಟ್ರೆ ಚಿರೋಟಿ ರವೆ ಎಲ್ಲ ಇರುತ್ತೆ ಅಲ್ವಾ, ಸೊ ಅದು ಚೆನ್ನಾಗಿ ನೆನ್ಕೊಳುತ್ತೆ. ಹಾಗಾಗಿ ಎಲ್ಲ ಚೆನ್ನಾಗಿ ಕಲಿಸ್ಬೇಕು. ನಾವು ಎಷ್ಟು ನಾದುತ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ನೆಕ್ಸ್ಟ್ ಡೇ ಬರುತ್ತೆ. ಒಬ್ಬೊಬ್ಬರು ಒಂದು ಫೋರ್ ಅವರ್ಸ್ ಮುಂಚೆನೇ ಕಲಸಿಡ್ತಾರೆ, ಸೊ that four hours ನೆನೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಹಿಂದಿನ ದಿನವೇ ಎಲ್ಲ ಕಲಸಿಡ್ತಾ ಇದ್ದೀನಿ, because ಬೆಳಗ್ಗೆ ಬೇಗನೆ ಒಬ್ಬಟ್ಟು ಮಾಡೋದ್ರಿಂದ. ಆ್ಯಂಡ್ ಅದಾಗೆ ನೆಕ್ಸ್ಟ್ ಡೇ ಲಾಗ್ ಇದು. ಬೆಳಗ್ಗೆ ಎದ್ದು ಮಮ್ಮಿ ಕೈಯಲ್ಲಿ ಎಣ್ಣೆ ತಲೆಗೆ ಎಣ್ಣೆ ಹಾಕಿಸ್ಕೊತಾ ಇದ್ದೀನಿ. ಸೊ ಲಾಸ್ಟ್ ಟೈಮೆಲ್ಲ ನಾನು ಚಂದು ಎಲ್ಲ ಇದ್ವಿ, ಸೊ ಎಲ್ಲ ಎಣ್ಣೆ ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡಿದ್ವಿ. ಬಟ್ ಇಲ್ಲಿದ್ದೀನಲ್ವಾ, ಸೊ ಮಮ್ಮಿ ಎಣ್ಣೆ ಹಾಕ್ತಿದ್ದಾರೆ ತಲೆಗೆ. ಸೊ ಇದಾಗಿದ್ದ ನಂತರ ಒಂದು ಸ್ವಲ್ಪ ಒಬ್ಬಟ್ಟೆಲ್ಲ ಸುಡೋದಿತ್ತು, ಸೊ ಅದನ್ನೆಲ್ಲ ಸುಡಬೇಕು. ಒಬ್ಬಟ್ಟೆಲ್ಲ ಸುಟ್ಟು ಎಲ್ಲ ರೆಡಿ ಮಾಡಿ ಅಡುಗೆಗಳನ್ನ ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, because ಸ್ನಾನ ಮಾಡ್ಕೊಂಡು ಬಂದಮೇಲೆ ಅಡುಗೆ ಮಾಡೋದಕ್ಕಾಗಲ್ಲ. ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ನೆನಿಬೇಕಲ್ವ, ತಲೆಯಲ್ಲಿ ಎಣ್ಣೆ ಎಲ್ಲ ಇಳ್ಕೋಬೇಕು. ಸೊ ಫುಲ್ ಮೈಯೆಲ್ಲ ಹಚ್ಕೊತಾರೆ ಈ ಟೈಮಲ್ಲಿ. ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಎಲ್ಲರೂ ಮೈಗೆಲ್ಲ ಹಚ್ಚೋರು ಕಾಯಿಸಿ ಎಣ್ಣೆನ. ಸೊ ಈಗಲೂ ಕೂಡ ಹಚ್ಕೊತಾರೆ, ಬಟ್ ನಮ್ಮ ಮನೇಲಿ ಇಲ್ಲಿ ಯಾರೂ ಹಚ್ಕೊಂಡಿಲ್ಲ, because ಒಬ್ಬರು ತೀರ್ಕೊಂಡಿದ್ರಲ್ವ, ಸೊ ನಾವು ಹಬ್ಬ ಮಾಡೋ ಹಾಗಿರಲಿಲ್ಲ, ಸೊ ಅದಕ್ಕೇ. ಆ್ಯಂಡ್ ಹಾಗೆ ಈಗ ಒಬ್ಬಟ್ಟೆಲ್ಲ ಸುಡ್ತಾ ಇದ್ದೀನಿ. ಬಿಸಿ ಬಿಸಿ ಎಷ್ಟು ಬೇಕೋ ಅಷ್ಟೇ, ಅಂದರೆ ಒನ್ ಡೇಗೆ ಒಂದು ಟೆನ್ ಆರ್ ಟ್ವೆ ಫಿಫ್ಟೀನ್ ಅಷ್ಟೇ ಸುಟ್ಟಿದ್ದು ನಾವು, ಜಾಸ್ತಿ ಏನಿಲ್ಲ. ಎತ್ತಿಟ್ಬಿಟ್ಟಿದ್ವಿ. ಅವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಸುಟ್ಕೊಳೋದು, ಬಿಸಿ ಬಿಸಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಒಬ್ಬಟ್ಟು ನನಗೆ ಒಬ್ಬಟ್ಟು ತಟ್ಟೋದು, I mean ಒಬ್ಬಟ್ಟು ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಯಾವುದು? ಹ್ಞೂ, ನೀನು ಇಟ್ಟರೆ ನಾನೇ ಇಟ್ಟಿದ್ದೀನಿ.
ಎಷ್ಟು ಇಷ್ಟ ಅಂದರೆ ಎಷ್ಟು ಬೇಕಾದ್ರೂ ಒಬ್ಬಟ್ಟು ಹಿಂಗೆ ತಟ್ಟಿ ತಟ್ಟಿ ಸುಡ್ತೀನಿ ನಾನು.
ಅವನೋಗಿಲ್ಲ ಮತ್ತೆ.
ಸೊ ಅಷ್ಟಿಷ್ಟ ಒಬ್ಬಟ್ಟು ತಟ್ಟೋದಂದರೆ. ಬಟ್ ನಾನು ಬೇರೆಯವರು ಒಬ್ಬಟ್ಟು ತಟ್ಟಿರೋದನ್ನು ತಿನ್ನೋದಕ್ಕೂ ಅಷ್ಟೊಂದು ಇಷ್ಟ ಆಗಲ್ಲ, because ತೆಳ್ಳಕ್ಕಿರಬೇಕು ಒಬ್ಬಟ್ಟು. ಒಬ್ಬೊಬ್ಬರು ಮಂದ ಮಾಡ್ತಾರೆ, I mean ದಪ್ಪ ಆಗಿ ತೀಡ್ತಾರೆ, ನಂಗೆ ಅದು ಇಷ್ಟನೇ ಆಗಲ್ಲ. ತೆಳ್ಳಕ್ಕೆ ಸಾಫ್ಟಾಗಿ ಇದ್ರೇ ನಾನು ತಿನ್ನೋದು. ಸೊ ಹಾಗಾಗಿ ನಾನೇ ಸುಡ್ತಾ ಇದ್ದೀನಿ. ಮಮ್ಮಿ ಸುಡ್ತೀನಿ ಅಂದರು ನಾನು ಬಿಡಲಿಲ್ಲ, ನಾನು ನಾನು ಒಬ್ಬಟ್ಟು ಸುಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಸುಡ್ತಾ ಇದ್ದೀನಿ. ಅದಾಗಿದ್ದ ನಂತರ ಹಾಗೆ ವಡೆಗೂ ಕೂಡ ರೆಡಿ ಆಗಿತ್ತು. ಮಮ್ಮಿ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಅಷ್ಟರಲ್ಲಿ ನಾನು ಹೆಸ್ರುಬೇಳೆ ಎಲ್ಲ ನೆನೆ ಹಾಕಿದ್ರು. ಸೊ ಹಾಗಾಗಿ ಹೆಸ್ರುಬೇಳೆಗೆಲ್ಲ ಹಚ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೆಸ್ರುಬೇಳೆ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಏನಾಯ್ತು ಕೃಷ್ಣ? ಮನಸ್ಸು ತುಂಬ ಸಂಕಟ ಆಗ್ತೈತೆ. ಬಂಗಾರ ಗಾಡಿ ತಿರುಗಿ ಬರ್ತಾ ಇರ್ಬೇಕಲ್ಲ.
ಗಾಡಿ ಬಂದೇ ಬರ್ತದೆ, ನೀನೇನು ಯೋಚನೆ ಮಾಡ್ಬೇಡ. ಬಂದ್ರೆ ಬಂದೇ ಬರ್ತದೆ. ಗಾಡಿ ಬರ್ತದೆ ಅಲ್ವಾ?
ಬಂದೇ ಬರ್ತದೆ.
ಅಮ್ಮಿ, ಇದು ಹೆಸರುಬೇಳೆ ಕೊತ್ತಂಬರಿ ಸೊಪ್ಪು.
ಹ್ಞೂ, ಇದು ಕ್ಯಾರೆಟ್ ಏನು ಇಕ್ಕಲ್ಲ, ಹಾಕಲ್ಲ?
ಇದು ಬೇಡ ಬಿಡಮ್ಮಿ, ಕೊಬ್ಬರಿ ನುಣ್ಣಗೆ ಹಾಕಮ್ಮ ಸಾಕು.
ಕೊಬ್ಬರಿ ಎಲ್ಲ ಕೊಡು.
ಐತೆ, ಫ್ರಿಜ್ಜಾಗ ಇಕ್ಕಿದ್ದೀನಿ, ಕೊಡ್ತೀನಿ. ಒಗ್ಗರಣೆ ಮಾಡ್ಬೇಕದ?
ಬೇಡ ಹೇಳಮ್ಮ.
ಹಂಗೆ ಇಲ್ಲ, ಕೊಬ್ಬರಿ ಇಲ್ಲ ಐತೆ ನೋಡಿ.
ಹ್ಞೂ,
ಇದು ರಸ ಬಿಸಿ ಕೊಡ್ತೀನಿ ಒಂಚೂರು. ವಡೆ ಸುಟ್ಬಿಡ್ಲಾ? ಆಮೇಲೆ ಸ್ನಾನ ನೋಡ್ಕೊ ಎಷ್ಟು.
ಫುಲ್ ಹಾಕ್ಬೇಕಾ ಇದು? ಬೇಡ, ಸ್ವಲ್ಪ ಹಾಕ್ತೀನಿ.
ಹ್ಞೂ, ಸೌತೆಕಾಯಿ ಹಾಕ್ಬಿಡ.
ಹ್ಞೂ, ಆಯ್ತು. ಆ್ಯಂಡ್ ಹೆಸರುಬೇಳೆ ಕೂಡ ರೆಡಿ ಆಯಿತು, ಈ ಕಡೆ ವಡೆ ಕೂಡ ರೆಡಿ ಆಗಿತ್ತು. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸೊ ವಡೆಗೆ ಅಮ್ಮನೇ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ರು, ಕಡಲೆಬೇಳೆ ಎಲ್ಲ ನೀಟಾಗಿ ರುಬ್ಬಿ. ಸೊ ನಾನೊಂದು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಡ್ತೀನಿ. ಸೊ ಹಾಗಾಗಿ ಅವರೇ ಎಲ್ಲ ರುಬ್ಬಿ ಚೆನ್ನಾಗಿ ರೆಡಿ ಮಾ ರೆಡಿ ಮಾಡಿಟ್ಟಿದ್ರು. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಉಪ್ಪೆಲ್ಲ ಹಾಕಿ. ಅಮ್ಮ ಪಾನ್ಲಿಕ್ಪ ಉಪ್ಪು ಹಾಕಿದ್ಯಾ ಇದಕ್ಕ?
ವಾ ಬಂದೆ. ಇಲ್ಲ, ಸ್ನಾನ ಮಾಡಿದೇನು ಇನ್ನು?
ರಾಧಾಕೃಷ್ಣ, ನೀನು ಕನಕ ಈಗ ಅಣ್ಣಾಯಿ ಗಂಡ ಮಾಂಗಲ್ಯ ಕಟ್ಕೊಂಡ್ರು ಉಪಯೋಗ ಆಮೇಲೆ ನಿಂದು ಆಕಿದು ಸಂಬಂಧ ಕಳೆದು ಹೋಗ್ಬಿಡು. ಸಮಾಧಾನ ಮಾಡಿಕೊಳಪ್ಪ, ಸಮಾಧಾನ ಮಾಡಿ. ಸಮಾಧಾನ ಹೆಂಗ್ ಮಾಡ್ಕೊಂಡೆ ಅಂತ.
ಎಸ್, ನೋಡಿದ್ರಲ್ಲ ಪ್ರಿಪ್ರೇಷನ್ಸು ಏನೇನು ಐಟಮ್ಸ್ ಎಲ್ಲ ಮಾಡಿದ್ವಿ ಅಂತ. ಸೊ ಎಲ್ಲ ಮಾಡಿದ್ವಿ. ಬಟ್ ಯುಗಾದಿ ಹಬ್ಬ ಅಂದರೆ ಪೂಜೆ, ಬೇವು ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡಿಲ್ಲ. ಯಾಕೆಂದರೆ ಅಪ್ಪನ ರಿಲೇಷನ್ನವರು ಒಬ್ಬರು ತೀರ್ಕೊಂಡಿದ್ರು. ಸೊ ಇನ್ನೂ ಅವ್ರದ್ದು ಲೆವೆನ್ ಡೇಸ್ದು ಇದಾಗಿರಲಿಲ್ಲ, ತಿಥಿ ಆಗಿರಲಿಲ್ಲ. ಸೊ ಹಾಗಾಗಿ ಇವ್ರಿಗೆ ಹಬ್ಬ ಇರಲಿಲ್ಲ, ಯುಗಾದಿ ಹಬ್ಬ ಇರಲಿಲ್ಲ. ಸೊ ಚಂದು ಅವರು ಊರಿಗೆ ಹೋದರು. ನಾನು ಹೋಗೋ ಹಾಗಿಲ್ಲ, ಪೂಜೆ ಮಾಡೋ ಹಾಗಿರಲಿಲ್ಲ. ಸೊ ಅದಕ್ಕೆ ನಾನು ಇಲ್ಲೇ ಉಳ್ಕೊಂಡೆ. ಇನ್ನೇನು ಮಾಡೋಕ್ಕಾಗುತ್ತೆ, ಹಬ್ಬ ಅಲ್ವಾ. ಸೊ ಹಾಗೆ ಎಲ್ಲ ಐಟಮ್ಸು ಪ್ರಿಪೇರ್ ಮಾಡಿದ್ವಿ. ಎಲ್ಲ ಊಟ ಎಲ್ಲ I mean ಅಡುಗೆಗಳೆಲ್ಲ ಮಾಮೂಲಿ ಹೇಗೆ ಮಾಡ್ತಿದ್ವೋ ಹಾಗೆ ಮಾಡಿದ್ವಿ. ಬಟ್ ಹಬ್ಬ ಮಾತ್ರ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಬಟ್ ಬೇರೆ ಹಬ್ಬಗಳೆಲ್ಲ ಬರ್ತಾ ಇದ್ದಾವೆ. ತುಂಬ ಫಂಕ್ಷನ್ಸ್ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮೂರಲ್ಲಿ ಈ ಸಲ. ಸೊ ಹಾಗಾಗಿ ಇಲ್ಲೇ ಉಳ್ಕೊಂಡಿದ್ದೀನಿ ನಾನು. ಆ ಫಂಕ್ಷನ್ಸ್ ಎಲ್ಲ ವೀಡಿಯೋಸಲ್ಲೆಲ್ಲ ಬರ್ತಾ ಇರುತ್ತೆ. ಸೊ ನೀವು ಕೂಡ ನೋಡಿ ಇಷ್ಟಪಡುತ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಹೇಗೆ ಯುಗಾದಿ ಹಬ್ಬನ ಆಚರಣೆ ಮಾಡಿದ್ರೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಹಾಗೆ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಹೆಸರು ಬೇಳೆ, ಹಪ್ಪಳ, ವಡೆ, ಆಮೇಲೆ ಚಿತ್ರಾನ್ನ, ಆಲೂಗಡ್ಡೆ ಪಲ್ಯ, ಒಬ್ಬಟ್ಟು, ಮತ್ತು ಹಾಲಲ್ಲ ಇದು ಇನ್ನೂ ಯಾರೂ ಬೋಣಿನೇ ಮಾಡಿಲ್ಲ.
ಹ್ಞೂ
ಆಮೇಲೆ ಸಾಂಬಾರು, ರಸಮ್ ರಸಮ್ ಅನ್ನ.
ಒಂಚೂರು ಇಕ್ಕ ಇಕ್ಕಮ್ಮ, ಇವತ್ತು ಶಿವನ್ ಕೊಟ್ಟಿರೋದ.
ಹೌ ತಗೊಂಬ. ಶಿವನಲ್ಲ.
ಎಲ್ಲ ಹೆಂಗೆ ತಿಂತಾವ್ ನೋಡು. ತಟ್ಟೆ ಹಾಕೊಳ್ಳ.
ಅಪ್ಪಿ, ಅದೇನು ತಿನ್ನೋದು ಮೇಲೆ ತಿನ್ನೋದು. ಒಂದು ಮಟನ್ ತಿನ್ನೋದು ಒಂದೇ, ಒಂದು ಇದು ತಿನ್ನೋದು ಒಂದೇ, ಮೇಲೆ ತಿನ್ನೋದು.
ಹೆಸರು
ಈ ಸರ್ವಜ್ಞಗೆ ನೀವು ನನಗೆ
ಸೊ ನೋಡಿ, ಇಷ್ಟು ಐಟಮ್ನ ರೆಡಿ ಮಾಡಿದ್ವಿ. ಆ, ಒಬ್ಬಟ್ಟು, ತುಪ್ಪ, ಹೆಸರುಬೇಳೆ, ವಡೆ, ಅನ್ನ ರಸಮು ಮತ್ತು ಚಿತ್ರಾನ್ನ ಮತ್ತು ಆಲೂಗಡ್ಡೆ ಪಲ್ಯ. ಅನ್ನ ರಸಮ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು ಮಾತ್ರ.
ಹ್ಮ್.
ಅದಾಗಿದ ನಂತರ ನೋಡಿ, ಚಂದು ಅವರು ಅಲ್ಲೇ ಹೋಗಿ ಹುತ್ತಕ್ಕೆಲ್ಲ ತನಿ ಎರೆದು ನಾಲ್ಕರು ಮಾಡ್ಕೊಂಡು ಬಂದಿರೋದು. ಒಂದಷ್ಟು ಫೋಟೋಸ್ ಕಳಿಸಿ ಅಂತ ಹೇಳಿದ್ದೆ, ಇಷ್ಟೇ ಕಳಿಸಿರೋದು ಅವರು. ಎಸ್, ಇದಾಗಿತ್ತು ನಮ್ಮ ಯುಗಾದಿ ಹಬ್ಬ. ಸೊ ನೋಡಿದ್ರಲ್ಲ ನನ್ನ ಮನೆಯ ಯುಗಾದಿ ಹಬ್ಬ ಆಚರಣೆ ಹೇಗಿತ್ತು ಅಂತ. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you so much for watching this vlog. Lots of love.